ಈ ಮೂವಿಲಿ ಬುಗುರಿ ಥರ ಆಡ್ಸ್ಕೊಬಿಟ್ಟಿದ್ದೀನಿ, ಯಾವಾಗ ಯಾವಾಗ ಪುಷ್ ಮಾಡಿಕೊಂಡು. ಅಂದರೆ ಏನೋ ರಿಲೀಸ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತೀವಿ. ಪ್ರಾಡಕ್ಟ್, ಈ ಮೂವಿ ಪ್ರಾಡಕ್ಟ್ ರೆಡಿಯಾಗಿ ಒಂದು ವರ್ಷ ಆಯಿತು. ನಾವೆಲ್ಲರೂ ಮೂವಿ ನೋಡಿ ಒಂದು ವರ್ಷ ಆಗಿದೆ ಆಲ್ಮೋಸ್ಟು. ಸೊ ಏನೋ ಹೇಳಿ ಪುಷ್ ಮಾಡ್ತಾನೇ ಇದ್ದೀನಿ ನಾನು, ಪುಷ್ ಮಾಡ್ಕೊಂಡೆ ಮುಂದೆ. ಸೊ ಈ ಸಾಂಗು ರಿಲೀಸ್ ಅಂತ ಶೀಲಮ್ ಫಿಕ್ಸ್ ಆಗ್ಬಿಟ್ಟಿದ್ರು. ಅವ್ರು ಜಸ್ಟ್ ಕಾಯ್ತಿದ್ರು ಅಷ್ಟೇ, ಯಾವ್ದಾನ ಒಂದು ಒಳ್ಳೆ ಡೇಟ್ ಬೇಕು ಅಂತ. ಸೊ ಫಸ್ಟ್ ಇದು ಇವ್ರು ಸರ್ಪ್ರೈಸಾಗಿ ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಇವರೆಲ್ಲರೂ ಸಾಂಗು. ಸರಿಗಮಪಯಿಂದ ಫೋನ್ ಬರುತ್ತೆ, ನಿಮ್ಮ ಸಾಂಗ್ ರಿಲೀಸ್ಗೆ ಈ ಡಾಕ್ಯುಮೆಂಟ್ಸ್ ಹಿಂಗೆ ಹಿಂಗೆ ಕಳಿಸಿ ಅಂತ. ನಾನು ಈ ಸರಿಗಮಪಯಿಂದ ಸಾಂಗ್ ರಿಲೀಸ್ ಹೆಂಗೆ, ಡಾಕ್ಯುಮೆಂಟ್ಸ್ಗಳು ಯಾವ್ದು ಹೇಗೆ ಅಂತ ಆಮೇಲೆ ನಾನು ಕೇಳಿದೆ, ಇಲ್ಲ ಹಿಂಗೆ ಏನಾದರೂ ಪ್ಲ್ಯಾನ್ ನಡೀತಿದೆಯಾ ಅಂತ. ಹೌದು, ಈ ರೀತಿ ಒನ್ ಶಾರ್ಟ್ ಸಾಂಗ್ನ ಹಿಂಗೆ ಬಿಡೋಣ ಅಂತ. ಓಕೆ, ಮಾಡೋದು ಮಾಡ್ತಾಯಿದ್ದೀವಿ, ಪಬ್ಲಿಸಿಟಿ ಮಾಡೇ ಮಾಡೋಣ ಅಂದ್ಬಿಟ್ಟು ಸರಿ ಪ್ರೆಸ್ ಮೀಟೇ ಅರೇಂಜ್ ಮಾಡೋಣ ಅಂತ ಹೇಳಿ ಈ ರೀತಿ ಬಂದು. ಈ ಸಾಂಗ್ ಮೂವಿಲಿ ಬೇರೆ ಬೇರೆ ಸಿಚುವೇಶನ್ಸಲ್ಲಿ ಬರುತ್ತೆ, ಅದಕ್ಕೆ ತಕ್ಕನಾಗಿ ಬರ್ದಿದ್ದಂಥ ಸಾಂಗ್ ಇದು. ಬಟ್ ರಮೇಶ್ ಸರ್ ಹೇಳಿದ್ರು, ಅಂದರೆ ಸಾಂಗ್ ಒಂದು ಫ್ಲೋಲ್ಲಿ ಬಂದರೆ ಐಡಿಯಾ ಚೆನ್ನಾಗಿರುತ್ತೆ, ಸೊ ಇದನ್ನ ಹೇಗಾದರೂ ಪ್ರಮೋಷನ್ ಸಾಂಗ್ ಥರ ಈ ರೀತಿ ಮಾಡೋಣ ಅಂತ. ಸೊ ಆಮೇಲೆ ಈ ರೀತಿ ಟೆಕ್ನಿಷಿಯನ್ಸ್ ನನ್ನ ಜೊತೆ ಇದ್ದರೆ ನಾನು ಏನು ಬೇಕಾದ್ರೂ ಮಾಡ್ಬೋದು. ಅಂದರೆ ನಾನು ನೆಕ್ಸ್ಟ್ ಸಿನಿಮಾನ ಒನ್ ಟೇಕಲ್ಲಿ ತೊಗೊತೀನಿ ಅಂತ, ಇಡೀ ಸಿನಿಮಾನ ಒನ್ ಟೇಕಲ್ಲಿ ತೊಗೊತೀನಿ ಅಂದರೆ ಇವ್ರು ಹೆಗ್ಲ ಮೇಲೆ ಹಾಕೊಳ್ತಾರೆ ಅಂದರೆ ನಾನು ಇಡೀ ಸಿನಿಮಾನ ಒನ್ ಟೇಕಲ್ಲಿ ತೊಗೋಬೋದು, ಯಾಕಂದರೆ ನಾನು ಏನು ಬೇಕಾದ್ರೂ ಹೇಳ್ಬೋದು. ಸೊ ಈ ಸಾಂಗ್ ಹೇಳ್ದೆ, ಓಕೆ ಈ ರೀತಿ ಮಾಡ್ಕೊಳ್ಳೋಣ, ಒನ್ ಟೇಕಲ್ಲಿ ಒನ್ ಶಾರ್ಟಲ್ಲಿ ತೊಗೊಳ್ಳೋಣ ಅಂತ. ಸರಿ ಅಂತ ಅದಕ್ಕೆ ಪ್ರಿಪ್ರೇಷನ್ಸ್ ಶುರುವಾಯಿತು. ಸೊ ಪ್ರಾಕ್ಟೀಸ್ ಮಾಡಿದ್ರು ಇವರೆಲ್ಲರೂ ತುಂಬ ದಿವಸಗಳ ಕಾಲ. ಬಟ್ ಆ್ಯಕ್ಚುಯಲ್ ವರ್ಕಿಗೂ ಮತ್ತು ಪ್ಲ್ಯಾನಿಂಗಿಗೂ ಹೇಗಿರುತ್ತೆ ಅಂದರೆ, ಇವರು ಈ ರೀತಿದೊಂದು ಹಾಲಲ್ಲಿ ರಿಹರ್ಸಲ್ ಮಾಡಿದ್ರು. ಇಲ್ಲೋದ್ರು ಪಟ್ ಅಂತ, ಇಲ್ಲಿಗೆ ಬಂದರು ಕ್ಯಾಮ್ರಾದವ್ರು ಹಿಂಗೆ ಹಿಂಗೆ ಅಂದ್ಕೊಂಡ್ರು. ಬಟ್ ನಾವು ಓಕೆ ಸಾಂಗ್ ಶೂಟ್ ದಿವಸ ಪ್ಲೇಸ್ಮೆಂಟ್ ಎಲ್ಲ ತೊಗೊಂಡಾಗ ಕ್ಯಾಮ್ರಾಮನಿಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಇಲ್ಲಿಂದ ಇಲ್ಲಿಗೆ ಬರೋಕ್ಕೆ ಡಿಸ್ಟೆನ್ಸ್ ಜಾಸ್ತಿ ಇದೆ ಆ ರೀತಿ ಅಂತ. ಸರಿ ಎಲ್ಲ ಆಯಿತು, ಫಸ್ಟ್ ಟೇಕ್ ಆಯಿತು. ಇವ್ರು ಅಂದರೆ ಅದು ಫಾಲೋ ಫೋಕಸ್ಸು, ಇವ್ರು ಎಲ್ಲಿ ಹೋಗ್ತಾರೆ ಅಲ್ಲಿಗೆ ಲೈಟ್ ಆನ್ ಮಾಡಬೇಕು. ನಂಬರ್ಸ್ ಕೊಟ್ಕೊಂಡಿದ್ರು. ನೀವು ಫಸ್ಟು ಸಾಂಗ್ ಬಿಫೋರ್ ನೋಡಬೇಕಾಯ್ತು, ಈ ಬಿಲ್ಡಿಂಗ್ ಪಕ್ಕ ಆರ್ಕಿಟೆಕ್ಚರು ಒಂದು ಇದಿಟ್ಕೊಂಡಿರ್ತಾರಲ್ಲ, ಆ ರೀತಿ ಇಟ್ಕೊಂಡು William sir Madhu sir work ಮಾಡ್ತಾಯಿದ್ರು. ನಾನು ಹೋಗಿ ನೋಡ್ತಿದ್ದೆ, ಈ 7ರಿಂದ 9ಗೆ ಬರಬೇಕು, ಈ ರೀತಿ ಸ್ಕೇಲೆಲ್ಲ ಹಾಕಿ ಇದು ಮಾಡ್ತಾಯಿದ್ರು. ಓಕೆ ಈ ರೀತಿನೂ ಶೂಟ್ ಆಗ್ತಿದೆ ಅಂತ. ಸೊ ಆಮೇಲೆ ಫಸ್ಟ್ ಟೇಕಲ್ಲಿ ಹೋದರು, ಅರ್ಧದಲ್ಲಿ ಎಲ್ಲೋ ಇವ್ರ ಮೇಲೆ ಲೈಟ್ ಹಾಕೋದನ್ನ ತೆಗೆದು ಬೇರೆ ಕಡೆ ಲೈಟ್ ಹಾಕ್ತಾ ಶಾರ್ಟ್ ಕಟ್ ಆಯಿತು. ಎರಡನೇದು ಎಲ್ಲ ಸೆಂಟ್ರಲ್ ಕಟ್ ಆಯಿತು, ಮೂರನೇದು ಆಗ್ತದೆ, ಐದನೇದು ಪ್ರೊಡ್ಯೂಸರ್ ಮಾತಾಡ್ತಾನೆ ಕಟ್ ಆಯಿತು. ನಮ್ಗೆ ಎಷ್ಟು ಖುಷಿ ಆಯಿತು ಅಂದರೆ, ಓ ಈ ಶಾರ್ಟ್ ಇಲ್ಲೇ ಕಟ್ ಆಯ್ತಲ್ಲ ಅಂತ. ಇಲ್ಲಿದ್ರೆ ಇದು ಅಫ್ಕೋರ್ಸ್ 13ನೇ 14ನೇ ಅಂದರೆ ಆರ್ಟಿಸ್ಟ್ ಎನರ್ಜಿ ಹೋಗ್ಬಿಟ್ಟಿದೆ. ಪಾಪ ಅವರು ಮಾಡಿ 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 ಬಿದ್ದು ಆ ಒಂದು ಫ್ಲೋರ್ ಮೂಮೆಂಟ್ ಇದೆಯಲ್ಲ ಶೀಲಮ್ಮು, ಫಸ್ಟ್ ಶಾಟು ಮೀನು ಹೋದಂಗೆ ಹೋಗಿದ್ರು, ಈಗ ಆ ಹೋದಂಗೆ ಆಯ್ತು.
ಅಂದರೆ ನಮ್ಮ ಹತ್ರ ಇದೆ ಇದ್ರ ಮೇಕಿಂಗು ಒಂದು ವಿಡಿಯೋ ಇದೆ ನಮ್ಮದು,
ಅದು ಬಿಡಿ ಸರ್, ಪ್ರಮೋಷನ್.
ನೆಕ್ಸ್ಟ್ ಬಿಡ್ತೀವಿ. ಬಟ್ ವಿಪರ್ಯಾಸ ಏನು ಅಂದರೆ ಫೈನಲ್ 14ನೇ ಟೇಕ್ ಮೇಕಿಂಗ್ ಆಯ್ತಲ್ಲ, ಅವ್ನು ಮಲಗ್ಬಿಟ್ಟಿದ್ದ ಅಷ್ಟರಲ್ಲಿ. ಈ ಫೈನಲ್ ಆಗಿ ಟೇಕಿಂಗ್ ಮೇಕಿಂಗ್ ಇಲ್ಲ ನಮ್ಮ ಹತ್ರ, ಒಂದು 5ನೇದು 6ನೇದು ಟೇಕಿಂದು ಮೇಕಿಂಗ್ ಇದೆ ನಮ್ಮ ಹತ್ರ. ಸೊ ಅದಾದಮೇಲೆ ಒಂದು ಕಡೆ ಮಳೆ, ನನಗೂ ಆ್ಯಕ್ಟಿಂಗ್ ಕಷ್ಟ ಅನ್ಸಿದ್ದು ಅವಾಗ. ನಾನು ಈಸಿಯಾಗಿ ಅಂದರೆ ನಾನು ಕಂಟಿನ್ಯೂಟಿ ಆರ್ಟಿಸ್ಟ್ ಅಲ್ಲ, ಹಿಂಗೆ ಮಾಡಬೇಕು ಅಂದ್ರೆ ಆಗಲ್ಲ, ನನ್ನ ಫ್ಲೋಲ್ಲಿ ಬಿಟ್ಟರೆ ನಾನು ಮಾಡ್ಕೊಂಡಿರ್ತೀನಿ. ಬಟ್ ಇಲ್ಲಿ ಮಾಡ್ಬೇಕಾದ್ರೆ ಅಲ್ಲಿ ನೋಡ್ಬೇಕಾದ್ರೆ ಇವ್ನು ಆನ್ ಮಾಡ್ತಾನೆ ಇಲ್ವಾ, ಹಂಗೆ ತಿರ್ಗಾ ಕ್ಯಾಮ್ರಾ ನನ್ನ ಕಡೆ ತಿರ್ಗಿದ್ರೆ ಹಿಂಗೆ ಮಾಡೋದಿದೆಯಲ್ಲ, ಅದು ಸಖತ್ ಹಿಂಸೆ ಆಗ್ತಿತ್ತು ನನಗೆ. ಒಂದು ಕಡೆ ಮಳೆ ಆನ್ ಆಗಲಿಲ್ಲ, ಅಲ್ಲಿ ಬಂದಾಗ ಸೋನೆ ಸುರಿಯೋ ಸಮಯದ ಅಂದಾಗ ಅಲ್ಲಿ ಮಳೆ ಆನ್ ಆಗ್ಬೇಕಿತ್ತು, ಮಳೆ ಆನ್ ಆಗಲಿಲ್ಲ. ಎಷ್ಟು ಕೋಪ ಬಂತು ಅಂದರೆ, ಯೂಶಲಿ ನಾನು ಕೋಪ ಮಾಡ್ಕೊಳ್ಳಲ್ಲ, ಕೋಪ ಬಂದು ಇದಾಗಲ್ಲ ಅಂತ ನಾನು ಸಂತು ಅಣ್ಣ ರಮೇಶ್ ಸರ್ ಮಾತಾಡ್ಕೊಂಡೆ, ಸರ್ ಹೆಂಗಿದ್ರು ಸೆಂಟ್ರಲ್ಲಿ ಕತ್ಲಿದೆ, ಕಟ್ ಮಾಡ್ಬಿಟ್ಟು ಅಲ್ಲಿಂದ ಅಲ್ಲಿಂದ ಹೋಗೋಣ, ಆರ್ಟಿಸ್ಟ್ಗೆ ಎನರ್ಜಿ ಇರುತ್ತೆ ಒಂದು ಸೆಂಟ್ರಲ್ಲಿ, ಆಡಿಯನ್ಸಿಗೆ ಗೊತ್ತಾಗಲ್ಲ, VFX ಮಾಡ್ಬಿಟ್ಟು ಒನ್ ಟೇಕ್ ಅಂತ ಹೇಳೋಣ ಅಂತ. ಬಟ್ ಆರ್ಟಿಸ್ಟ್ ಒಪ್ತಿಲ್ಲ, ಇಲ್ಲ ಅವ್ರು ನಾವು ನಿಜಕ್ಕಿರಬೇಕು ಅಂದ್ಬಿಟ್ಟು ಇಲ್ಲ ಇದನ್ನು ಮತ್ತೆ ಮಾಡ್ತೀವಿ ಮತ್ತೆ ಮಾಡ್ತೀವಿ ಅಂತ ಮಾಡಿದ್ರು. ಸೊ ಅಫ್ಕೋರ್ಸ್ ಈ ಸಾಂಗ್ ಕ್ರೆಡಿಟ್ಸ್ ನಾನು ಮಧು ಸರು, ವಿಲಿಯಮ್ಮು ಮತ್ತು 3 ಜನ ಆರ್ಟಿಸ್ಟ್ಗಳು ಮತ್ತು ಪ್ರೊಡ್ಯೂಸರ್ ಸರ್ ಐಡಿ ಇವ್ರಿಗೆ ಕೊಡ್ಬೇಕು. ನಾನು ಹೇಳ್ದೆ ಅಷ್ಟೇ, ಒನ್ ಶಾರ್ಟ್ ಸಾಂಗ್ ಮಾಡೋಣ ಅಂತ ಹೋಗಿ ಕೂತ್ಕೊಂಡಿದ್ದೆ. ನಾನು ನನ್ನ ಲೈನ್ ಬಂದಾಗ ನಾನು ಹೇಳ್ಬಿಟ್ಟು ಸುಮ್ಮನಿದ್ದೆ ಅಷ್ಟೇ. ನಾನು ತುಂಬ ಏನು ಇನ್ವಾಲ್ವ್ ಆಗಿರಲಿಲ್ಲ ಈ ಸಾಂಗಿಗೆ. ಇವರು ಹೆಗ್ಲ ಮೇಲೆ ಹಾಕ್ಕೊಂಡು ಮಾಡಿಕೊಟ್ಟಿದ್ದು. ಸೊ ತುಂಬ ಹೃದಯದ ಧನ್ಯವಾದಗಳು ಸರ್. ಮತ್ತು ಒಬ್ಬರಿಂದ ಶುರು ಮಾಡೋದು ಜುಡಾ. ಆ್ಯಕ್ಚುಲಿ ಇವತ್ತು ನಾನು ಹೇಳಿದೆ, ಪೇರೆಂಟ್ಸ್ ಇರೋದ್ರಿಂದ ನಾನು ಫ್ರೀ ಫ್ಲೋ ಆಗಿ ಮಾತಾಡೋಕ್ಕಾಗಲ್ಲ. ಬಟ್
ಪರವಾಗಿಲ್ಲ, ಮಾತಾಡ್ಬೋದು. ಸ್ವಲ್ಪ ಹಿಂದೆ ಬನ್ನಿ ಸರ್. ಹಾ, ಓಕೆ.
ನಮ್ಮ ಫ್ಯಾಮಿಲಿ ಇಲ್ಲಿದೆ.
ಹಾ,
ನಾನಿಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಯೋಚನೆ ಮಾಡಿದೆ ನಮ್ಮ ಮನೆಯವ್ರು ಇರ್ಬೋದು ಅಂತ. ಬಟ್ ಈ ಮನೆಯವರು ಅಂತ ನನಗೆ ಗೊತ್ತಾಗಲಿಲ್ಲ. ನಾನು ಸೌಂದರ್ಯಗೆ ಹೇಳಿರ್ಬೋದು ಅಂತ ಅಂದ್ಕೊಂಡೆ.
ಸೌಂದರ್ಯ ಅವ್ರು ಇರ್ಬೋದು.
ಬಟ್ ಬಂದಿದ್ದು ಖುಷಿ ಆಯ್ತು ಪೇರೆಂಟ್ಸು. ಜುಡಾದು ರಿಯಲ್ ಫ್ಯಾಮಿಲಿ ಸಾಂಗ್ ಇದು. ಜುಡಾ ಫಾದರ್ ಸರ್ ನನ್ನ ಲೈಫಲ್ಲಿ ಎಕ್ಸ್ಕ್ಯೂಸ್ ಮೀ ತುಂಬ ಒಂದು ದೊಡ್ಡ ಮೂವಿ. ಅಂದರೆ ನಾನು ಓಕೆ ಇಂಡಸ್ಟ್ರಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡೋಕ್ಕೆ one of the movie Excuse Me. So ಅದರಲ್ಲಿ ಅಜಯ್ ರಾವ್ ಸರ್ ತಾನ ಅದು ನುಡ್ಸ್ದಾಗೆಲ್ಲ ನಂಗೆ ಜುಮ್ ಅನ್ನೋದು. ಸೊ ಅದಾದಮೇಲೆ ಸಾಂಗ್ ಕೇಳ್ತಿದ್ದೆ ನಾನು ಯಾವಾಗಲೂ. ಯಶವಂತಪುರದಲ್ಲಿ ಹೋರ್ಡಿಂಗ್ಸ್ ಇತ್ತು. ಕಾಲೇಜಿಗೆ ಹೋಗ್ಬೇಕಾದ್ರೆ, ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಸ್ಕೂಲು ಕಾಲೇಜು ಹೋಗ್ತಿದ್ದೆ ಒಟ್ಟಿನಲ್ಲಿ ಇಯರ್ ನೆನಪಿಲ್ಲ.
ಅಪ್ಪ ಕೇಳಿಸ್ಕೊತಿದಾರೆಲ್ಲ.
ಹಾಂ, ಪರವಾಗಿಲ್ಲ. ಸೊ ನಾನು ಇಳಿದ್ಬಿಟ್ಟು ಅವಾಗ ಯಶವಂತಪುರ ಎಲ್ಲ ಬೇರೆ ಥರ ಇತ್ತು ಬಸ್ ಸ್ಟಾಪು. ಸೊ ಅಲ್ಲಿ ಹೋರ್ಡಿಂಗ್ಸ್ ಇತ್ತು ರಮ್ಯಾ ಮೇಡಮ್ದು ಇದೆಲ್ಲ. ನಾನು ಇಳಿದ್ಬಿಟ್ಟು ಹೋರ್ಡಿಂಗ್ಸೇ ನೋಡ್ತಿದ್ದೆ. ಪ್ರೇಮ್ ಸರ್ ಹೋರ್ಡಿಂಗ್ಸ್ ಬಿಟ್ರೆ ನೋಡ್ತಿದ್ದೆ ನಾವು ಅವಾಗ, ಆ್ಯಡ್ಸ್ ಕೊಟ್ರೆ ನೋಡ್ತಿದ್ದೆ ಪೇಪರಲ್ಲಿ. ಸೊ ಆ ಟೈಮಲ್ಲಿ ಈ ಮ್ಯೂಸಿಕ್ ಅಂತೂ ತುಂಬ ನಮ್ಗೆ ಇಡ್ಸಿತ್ತು. ಈಗ ಥರ OST ಅವೇನೂ ಸಿಗ್ತಿರ್ಲಿಲ್ಲ ಅವಾಗ, ಕ್ಯಾಸೆಟಲ್ಲಿ ಎಷ್ಟಿತ್ತು ಅಷ್ಟು ಮಾತ್ರ ಇರೋದು. ಸೊ ಒಂದಿನ ಗೊತ್ತಾಯಿತು ಜುಡಾ ಸರ್ ಫಾದರ್ ಇದು ನೋಡಿಸಿದಾಗ ನಂಗೆ ಜುಮ್ ಅಂದ್ಬಿಡ್ತು, ಯಾರೋ ದೊಡ್ಡ ಸ್ಟಾರ್ನ ನನ್ನ ಹತ್ರದಿಂದ ನೋಡಿದಾಗೆ ಅಂತ. ಸೊ ನಾನು ಹೇಳ್ದೆ ಇವತ್ತು ಅವ್ರ ಕೈಯಲ್ಲಿ ಸಾಂಗ್ ರಿಲೀಸ್ ಮಾಡ್ಸೋಣ ಅವ್ರ ಕೈಯಲ್ಲಿ ಅಂತ. ಬಟ್ ಅವ್ರು ಬ್ಯುಸಿ ಆದರು.
ಅವರು ವೈಲಿನ್ ನುಡ್ಸಿರೋದು ಹಂಸಲೇಖ ಸರ್ ಟೈಮಿಂದನೂ ಅವ್ರು ಮಾತಾಡ್ಕೊಂತಾರೆ. ಸೊ ತುಂಬ ಮೂವಿಗಳಿಗೆ ವೈಲಿನ್ ಆಗಿರೋದು ಮತ್ತು ಅದಕ್ಕೆ ನೋಟ್ಸ್ ಕೊಟ್ಟಿರೋದು, ಆ ರೀತಿದೆಲ್ಲ ತುಂಬ ದೊಡ್ಡ ಆರ್ಟಿಸ್ಟ್ ಅವರು. At the same time drum artist ಬಂದು ಜುಡಾ ಸರ್ ಬ್ರದರ್ ಜೆರೆಡ್ ಅಂತ. ಸೊ ಫಸ್ಟು ಅಲ್ಮೇಲಮದಲ್ಲಿ ನನಗೆ ಅಷ್ಟು ಗೊತ್ತಾಗಿಲ್ಲ. ಚಮಕಲ್ಲಿ ಯಾವ್ದು ಎಲ್ಲೇ ಒಂದು ಮಿನಿಮಮ್ ಬಜೆಟಲ್ಲಿ ಏನೋ ಬೇರೆ ಕಾರಣದಿಂದ ಬೇರೆ ರೀತಿ ವರ್ಕ್ ಮಾಡ್ತಿದ್ದು. ಯಾವ್ದು ಎಲ್ಲೇ ಸೀನ್ ನೋಡಿದ್ರು ಒಂದು ಡ್ರಮ್ಸ್ ಇರೋದು, ವೈಲಿನ್ ಇರೋದು, ಡ್ರಮ್ಸ್ ಇರೋದು, ವೈಲಿನ್ ಇರೋದು. ಯಾಕೆ ಅಂದರೆ ಅದು ಹೋಮ್ ಪ್ರೊಡಕ್ಷನ್ ಆಗಿತ್ತು ಅವಾಗಲ್ಲೇ ಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ. ಚೂಡ ಏನಿದು ಇಷ್ಟು ರಿಪೀಟ್ ಆಗ್ತಿದೆ ಡ್ರಮ್ಸು ವೈಲಿನು, ಎಷ್ಟಾಗ್ತಿದೆ ಬಜೆಟು ಅಂತ. ಆಮೇಲೆ ಸ್ಲೋಲಿ ಗೊತ್ತಾಯ್ತು ಇದು ಹೋಮ್ ಪ್ರೊಡಕ್ಷನ್ ಆಗ್ತಿದೆ ಅಂತ. ಅಟ್ the same time ಜುಡಾದು ನಂದು ರ್ಯಾಪ್ ಅಂದರೆ ಈಗ ಕ್ಲಿಯರ್ ಆಗಿಬಿಟ್ಟಿದೆ. ನೀವು ಹೇಳಿದ್ರಲ್ಲ ಏನು ಸೀಕ್ರೆಟ್ ನಿಮ್ಮ ಮೂವಿ ಅಂತ. ನಾನು ಜುಡಾ ಬರೀ ಮ್ಯೂಸಿಕ್ ಬಗ್ಗೆ ಅಲ್ಲ, ಲೈಫ್ ಬಗ್ಗೆ ಎಲ್ಲ ಮಾತಾಡ್ತಿರ್ತೀವಿ, ಫೈನಾನ್ಷಿಯಲಿನೂ. ಸೊ ಲೋನ್ ಕ್ಯಾರಿ ಓವರ್ ಆದಂಗೆ ನನಗೆ ಗೊತ್ತಾಯ್ತು ನೆಕ್ಸ್ಟ್ ಮೂವಿಗೆ ಹಾಕೊಂಡ್ರೆ ನಾನು ಲೋನ್ ರಿಕವರಿ ಆಗುತ್ತೆ ಅಂತ. ಸೊ ಅದಕ್ಕೆ ನಾನು ಆಗ್ತದೆ. ಜೋಕ್ಸ್ ಅಪಾರ್ಟ್, ಅಂದರೆ ನಾವು ಹೇಳ್ಬೇಕಾಗಿಲ್ಲ ಅಷ್ಟೇ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ರಮೇಶ್ ಸರ್, ಸಾರಿ, ಈ ಗತವೈಭವ ತೊಗೊಂಡ್ರೆ ತುಂಬ ಹಳೆ ಮ್ಯೂಸಿಕ್ಸ್, ಅಂದರೆ ಅದಕ್ಕೆ ಚರ್ಮವಾದ್ಯ ಮಾತ್ರ ಯೂಸ್ ಮಾಡ್ತೀನಿ ಅಂತ ಜುಡನೇ ನಿಂತ ನನ್ನ ಸಪೋರ್ಟ್ಗೆ, ಪ್ಲಾಸ್ಟಿಕ್ ಯೂಸ್ ಮಾಡೋದು ಬೇಡ ಅಂತ. ಸೊ ಇದು ಬಂದ್ರೆ Judah is basically rock star. ಅವರು ಕಾಲೇಜ್ ಡೇಸಲ್ಲೇ ಅವರು ಗಿಟಾರ್ ಇಟ್ಕೊಂಡು ಮ್ಯೂಸಿಕ್ ಬಾರಿಸ್ತಂಥ ಟೀಮ್ ಇರೋದಂತರು. ಸೊ ಅವನು ಮಂಗಳೂರು ಸ್ಟೈಲ್ಗೆ ಹೋಗಿ ಅಲ್ಲಿಂದ ಅರ್ತು ಆ ರೀತಿ ಸಾಂಗ್ ಕೊಡ್ತೇನೆ ಅಂದರೆ, ಸೊ ನನಗೆ ಈಸಿ, ಯಾವುದೇ ಕತೆ ಮಾಡಿದ್ರು ಅದಕ್ಕೆ ಜುಡ ಒಪ್ಕೊಳ್ತೇನೆ ಅಂತ. ಅಫ್ಕೋರ್ಸ್ ಬೇರೆ ಮ್ಯೂಸಿಕ್ ಡೈರೆಕ್ಟರ್ ನಂಗೆ ಹಂಗೆ ಒಪ್ಕೊಳ್ತಾರೆ. ಅಟ್ the same time ಹಂಗೆ ಮಾತಾಡಬೇಕಾದ್ರೆ ನನಗೆ ಎಷ್ಟು ಕನ್ಫ್ಯೂಷನ್ ಆಗ್ತಿದೆ ಜುಡ ಅಂದರೆ ನಾನು ಅವಾಯ್ಡ್ ಮಾಡ್ಬೇಕು ಜುಡನ ಅಂತ. ವಿರಾಜಿಲಿದ್ದಾನೆ, ದೇವರು ರುಜು ಮಾಡಿದ್ದಾನೆ, ಟ್ಯೂನ್ ಕಳಿಸ್ಬೇಕಾದ್ರೆ ಟ್ಯೂನ್ ಕಳಿಸು ಅಂತ ಈ ಬರುತ್ತೆ ಟ್ಯೂನು ಪ್ಲೇ ಮಾಡ್ತೀನಿ, ನೋಡಿದ್ರೆ ಅದು ಮೋಡ ಕವಿದ ವಾತಾವರಣ ಟ್ಯೂನ್ ಆಗಿರುತ್ತೆ. ಸೊ ಈ ರೀತಿ ನನಗೆ ತುಂಬ ಕನ್ಫ್ಯೂಸ್ ಆಗಿದೆ ಜುಡ ಜೊತೆ. But at the same time ನಾವಿಬ್ಬರು ಧರ್ಮ ಬೇರೆ ಅಷ್ಟೇ, ಬಟ್ ಬ್ರದರ್ಸ್ ನಾವಿಬ್ಬರು. ಸೊ ನಮಗೆ ತುಂಬ ಅಂದರೆ ಒಡನಾಟ ಇದೆ. ಇನ್ನೇನಾದರೂ ಹೇಳ್ಬೇಕಾ ಜುಡ? ನೀನು ಹೇಳ್ಕೊಟ್ಟಿದ್ದೆಲ್ಲ ಹೇಳೋಣ. Thank you. ಇನ್ನು ಅಟ್ the same time ಸಂತೋಣ, ನಾನು ನನ್ನ ಲೈಫಲ್ಲಿ ಫಸ್ಟು ಆಟೋಗ್ರಾಫ್ ಹಾಕ್ಸ್ಕೊಂಡಿದ್ದೆ ಟೆಕ್ನಿಷಿಯನ್ ಸಂತೋಣ. ಸೊ ಇವತ್ತಿಗೂ ಇದೆ, ಸಂತೋಣಂಗೆ ತೋರಿಸಿದ್ದೀನಿ. ಸವಿ ಸವಿ ನೆನಪು ಟೈಮಲ್ಲಿ ಹೋಗಿ, ನಾನು ಇನ್ನೂ ಕಾಲೇಜ್ ಹುಡುಗ ಕೇಳಿಂದ ನನಗೆ ಮುಹೂರ್ತದ ಕಾರ್ಡ್ ಸಿಕ್ಕಿತ್ತು. ಸೊ ಸವಿ ಸವಿ ಹಾಕಿಸ್ಕೊಂಡಿದ್ದು. ನಾನು ಫ್ಯಾನ್ ಆದಮೇಲೆ ನಾವು ವರ್ಕ್ ಮಾಡ್ದೆ ಚಮಕು. ಸೊ ಅದಕ್ಕೆ ಅವ್ರಿಗೆ ಸ್ಟೇಟ್ ಅವಾರ್ಡ್ ಸಿಕ್ತು. ಅದಾದಮೇಲೆ ನಾನು ಹಂಗೆ ಕ್ಯಾರಿ ಓವರ್ ಆಗಿದ್ದೀನಿ, ಕಂಟಿನ್ಯೂ ಆಗಿದ್ದೀನಿ. ಅಟ್ the same time ನನ್ನ ಬಲಗಣ್ಣು ಸಂತಾನ ಆದರೆ ವಿಲಿಯಮ್ಸ್ ಸರ್ ದಕ್ಷಿಣೆ.
ಡೇವಿಡ್.
ಸೊ ಅವತಾರ ಪುರುಷ ಅದೊಂದು ಬೇರೆ ರೀತಿ ಗತವೇ ಬರೋದು ಎಲ್ಲ ಇದು. ಬಟ್ ಈ ಸಾಂಗ್ ಅಂದರೆ ಸಂತೋಣ ಕರಟಕ ದಮನಕ ಮಾಡ್ತಿದ್ರು ಆ ಟೈಮಲ್ಲಿ. ನಾನು ಕೂಡ ಸ್ವಲ್ಪ ಬ್ಯುಸಿ ಇದ್ದೆ. ಒನ್ ಟೇಕ್ ಅಂತ ಹೇಳಿದಾಗ ಇಲ್ಲ ಇದಕ್ಕೆ ಟೈಮ್ ಕೊಡಬೇಕು ಅಂದಾಗ ಅಷ್ಟರಲ್ಲಿ ವಿಲಿಯಮ್ ಸರ್ ಒಂದೆರಡು ದಿವಸ ಪ್ಯಾಚ್ ವರ್ಕ್ ಮಾಡಿ ಹೋಗಿದ್ರು ನಮಗೆ. ಸೊ ವಿಲಿಯಮ್ಮು ಶೀಲಮ್ಮು ನನಗಿಂತ ಕಾಸ ದೋಸ್ತುಗಳು. ಸೊ ಅವರೇ ಮಾತಾಡ್ಕೊಂಡು ಓಕೆ ಇದು ಈಗ ಮಾಡೋಣ ಅಂತ ಬಂದರು. ನಾನು ಜಸ್ಟ್ ಹೇಳಿದೆ ಅಷ್ಟೇ ಒನ್ ಶಾಟ್ ಅಂತ. ಬಟ್ ಎಕ್ಸಿಕ್ಯೂಷನ್ ಎಲ್ಲ ಬಂದು ಇವರು ಮತ್ತು ಮಧು ಸರ್ಗೆ ಸಲ್ಲಬೇಕು.